ಮನಗೆದ್ದ ನಮ್ಮನೆ ಮಗಳು ಅಪರಂಜಿ Anushree ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಂಗ ಕಾಣಿ ಜೀ ಕನ್ನಡ.
ನಾನು ಇದು ಯಾವತ್ತೂ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಸರ್. ಇದು ಮನ್ಸಿಗೆ ನಾನು ಯಾವಾಗ್ಲೂ ಅನ್ಕೊಂತಿದ್ದಿದ್ದು. ನಮ್ಮಮ್ಮಂಗೆ ಇಬ್ರೇ ಮಕ್ಳು, ನಾನು, ನನ್ನ ತಮ್ಮ. ಜೀವನದ ಹೋರಾಟಗಳಲ್ಲಿ ಚೆನ್ನಾಗ್ ಆಗ್ಬೇಕು, ಮನೇನ್ ಸಾಕ್ಬೇಕು ಅನ್ನೋ ಬರದಲ್ಲಿ ನನ್ನಲ್ಲಿದ್ದದ್ ಒಂದೇ ಕೊರಗೇನ್ ಗೊತ್ತಾ? ನನ್ ಬೆನ್ನ ಹಿಂದೆ ನಿಲ್ಲೋಂಥ ಯಾರಾದ್ರೂ ಒಬ್ಬ ಅಣ್ಣ ಇರ್ಬೇಕು ಅಂತ. ಛೆ, ನನ್ಗೊಬ್ಬ ಅಣ್ಣ ಇದ್ದಿದ್ರೆ ಬಹುಶಃ ನನ್ ಜವಾಬ್ದಾರಿನ ಅವ್ರು ನೋಡ್ಕೊಂತಿದ್ರು. ನನ್ಗೆ ನೀನ್ ಸುಸ್ತಾಗಿದ್ಯಾ ಪರವಾಗಿಲ್ಲ, ನೀನ್ ಡ್ರೆಸ್ ತಗೋ ಅಂತ ಹೇಳೋದಕ್ಕೊಬ್ಬ ಅಣ್ಣ ಇರ್ತಿದ್ದ ಅಂತ ಅನ್ಕೊಂಡಿದ್ದೆ. ಅದ್ ಯಾವತ್ತೂ ಸಿಕ್ಕಿರ್ಲಿಲ್ಲ. ನನ್ ದೇವ್ರ ಇವತ್ ನನಗ್ ಕೊಟ್ಟಿರೋದು ಶಿವಣ್ಣ ಅನ್ನೋ ಅಣ್ಣ.
ಹ್ಯಾಪಿ ಬರ್ತ್ಡೇ ಅಕ್ಕ, ಹ್ಯಾಪಿ ಬರ್ತ್ಡೇ. ಮನಗೆದ್ದ ನಮ್ಮನೆ ಮಗಳು ಅಪರಂಜಿ Anushree ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಾಂಗ ಕಾಣಿ ಜೀ ಕನ್ನಡಕ. ಮನಗೆದ್ದ ನಮ್ಮನೆ ಮಗಳು ಅಪರಂಜಿ Anushree ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಂಗ ಕಾಣಿ ಜೀ ಕನ್ನಡ.
ನಾನು ಇದು ಯಾವತ್ತೂ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ ಸರ್. ಇದು ಮನ್ಸಿಗೆ ನಾನು ಯಾವಾಗ್ಲೂ ಅನ್ಕೊಂತಿದ್ದಿದ್ದು. ನಮ್ಮಮ್ಮಂಗೆ ಇಬ್ರೇ ಮಕ್ಳು, ನಾನು, ನನ್ನ ತಮ್ಮ. ಜೀವನದ ಹೋರಾಟಗಳಲ್ಲಿ ಚೆನ್ನಾಗ್ ಆಗ್ಬೇಕು, ಮನೇನ್ ಸಾಕ್ಬೇಕು ಅನ್ನೋ ಬರದಲ್ಲಿ ನನ್ನಲ್ಲಿದ್ದದ್ ಒಂದೇ ಕೊರಗೇನ್ ಗೊತ್ತಾ? ನನ್ ಬೆನ್ನ ಹಿಂದೆ ನಿಲ್ಲೋಂಥ ಯಾರಾದ್ರೂ ಒಬ್ಬ ಅಣ್ಣ ಇರ್ಬೇಕು ಅಂತ. ಛೆ, ನನ್ಗೊಬ್ಬ ಅಣ್ಣ ಇದ್ದಿದ್ರೆ ಬಹುಶಃ ನನ್ ಜವಾಬ್ದಾರಿನ ಅವ್ರು ನೋಡ್ಕೊಂತಿದ್ರು. ನನ್ಗೆ ನೀನ್ ಸುಸ್ತಾಗಿದ್ಯಾ ಪರವಾಗಿಲ್ಲ, ನೀನ್ ಡ್ರೆಸ್ ತಗೋ ಅಂತ ಹೇಳೋದಕ್ಕೊಬ್ಬ ಅಣ್ಣ ಇರ್ತಿದ್ದ ಅಂತ ಅನ್ಕೊಂಡಿದ್ದೆ. ಅದ್ ಯಾವತ್ತೂ ಸಿಕ್ಕಿರ್ಲಿಲ್ಲ. ನನ್ ದೇವ್ರ ಇವತ್ ನನಗ್ ಕೊಟ್ಟಿರೋದು ಶಿವಣ್ಣ ಅನ್ನೋ ಅಣ್ಣ.
ಹ್ಯಾಪಿ ಬರ್ತ್ಡೇ ಅಕ್ಕ, ಹ್ಯಾಪಿ ಬರ್ತ್ಡೇ. ಮನಗೆದ್ದ ನಮ್ಮನೆ ಮಗಳು ಅಪರಂಜಿ Anushree ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಾಂಗ ಕಾಣಿ ಜೀ ಕನ್ನಡಕ.
ಕೇಕ್, ಸ್ವೀಟ್ಸ್ ನೋಡಿದಾಗ ಬಾಯಿ ಚಪ್ಪರಿಸೋದು ಸಹಜ. ಆದ್ರೆ ಆ ಸಿಹಿ ಪದಾರ್ಥಗಳು ಆರೋಗ್ಯಕ್ಕೂ ಹಿತವಾಗಿರ್ಬೇಕು ಅಲ್ವಾ? ಹಾಗಿದ್ರೆ ಪರಿಶುದ್ಧ ಕೇಕ್ ಸೇರಿದಂತೆ ಯಾವುದೇ ಸಿಹಿ ತಿಂಡಿ ತಿನಿಸನ್ನ ಕಡೂರಿನಲ್ಲಿ ಸವಿಯೋದಕ್ಕೆ ಮಿಸ್ ಮಾಡದೆ ಭೇಟಿ ನೀಡಿ. The Cake Aroma, Srinivasa Iyengar bakery, Annapurna talkies ಮುಂಭಾಗ, ಎಸ್ಐಸಿ ಆಫೀಸ್ ಪಕ್ಕ, ಯುಬಿ ರಸ್ತೆ, Kadur. Contact number double nine double zero one four three nine zero seven, eight one nine seven eight zero five nine four five.
ಇದು public impact, ಜನಶಕ್ತಿಯೇ ನಿರ್ಣಾಯಕ.